ವೋಟ್ ಚೋರಿ.
ಇವತ್ತು ರಾಷ್ಟ್ರದ ರಾಜಧಾನಿಯಲ್ಲಿ ದೆಹಲಿಯಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ನಾಯಕರಾದಂಥ ಶ್ರೀ ರಾಹುಲ್ ಗಾಂಧಿಯವರ ಒಂದು ನೇತೃತ್ವದಲ್ಲಿ ಈ ವೋಟ್ ಚೋರಿ ರ್ಯಾಲಿ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ರಾಮಲೀಲಾ ಮೈದಾನದಲ್ಲಿ ನಡೆದಂಥದ್ದು. ಸೊ ಲಕ್ಷಾಂತರ ಜನ ಅಲ್ಲಿ ಸೇರಿ ಇವತ್ತು ನಮ್ಮ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು, ನಮ್ಮ AICC ಅಧ್ಯಕ್ಷರು, ನಮ್ಮ ನೆಚ್ಚಿನ ನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು, ಇವರೆಲ್ಲರೂ ಇವತ್ತು ವಿಶೇಷವಾಗಿ ಜನರನ್ನು ಉದ್ದೇಶಿಸಿ ಮಾತನಾಡಿ, ಇವತ್ತು ದೇಶದಲ್ಲಿ ಇವತ್ತು ಯಾವ ರೀತಿ ಇವತ್ತೊಂದು ದಿವಸ ಬಿಜೆಪಿಯಿಂದ ತಮ್ಮ ಅಂಗಸಂಸ್ಥೆಗಳನ್ನ ಎಲೆಕ್ಷನ್ ಕಮಿಷನ್ನು ಮತ್ತು ಇನ್ನಿತರ ಸಂಘ ಸಂಸ್ಥೆಗಳನ್ನು ಉಪಯೋಗಿಸಿ ಇವತ್ತು ಈ ಚುನಾವಣಾ ಫಲಿತಾಂಶವನ್ನು ಬದಲು ಮಾಡುವಂಥದ್ದು, SIR ಮಾಡಿ ಇವತ್ತು ದಿವಸ ಮತಗಳನ್ನ ಡಿಲೀಟ್ ಮಾಡುವಂಥದ್ದು, ಹೀಗೆ ಅನೇಕ ವಿಚಾರಗಳಲ್ಲಿ ಇವತ್ತು ದಿವಸ ಚರ್ಚೆ ಮಾಡಿ ಇವತ್ತು ದಿವಸ ಜನಜಾಗೃತಿಯನ್ನು ಉಂಟು ಮಾಡಿದ್ದಾರೆ. ಮತ್ತು ರಾಹುಲ್ ಗಾಂಧಿಯವರು ತಮ್ಮ ಸಂದೇಶದಲ್ಲಿ ಇವತ್ತು ಇಂದಿಲ್ಲದ ನಾಳೆ ಸತ್ಯ ಇವತ್ತು ದಿವಸ ಜಯಗಳಿಸ್ತದೆ, ಇವತ್ತು ಸತ್ಯದ ಮಾರ್ಗದಲ್ಲಿ ಇವತ್ತು ದಿವಸ ನಾವು ನಡೀತಾ ಇದ್ದೇವೆ ಅನ್ನೋ ಮಾತನ್ನ ಹೇಳುವ ಮೂಲಕ ಇವತ್ತು ಎಲ್ಲ ಕಾರ್ಯಕರ್ತರಿಗೆ ಎಲ್ಲರಿಗೂ ಕೂಡ ಒಂದು ಹೊಸ ಭರವಸೆಯನ್ನು ಇವತ್ತು ದಿವಸ ಕೊಟ್ಟಿದ್ದಾರೆ. ಈ ಹೋರಾಟ ಮುಂದುವರಿತದೆ. ಮುಂದುವರೆದು ನಾವು ಈಗಾಗಲೇ ಪ್ರತಿಯೊಂದು ಜಿಲ್ಲೆಗಳಲ್ಲಿ, ನಗರಗಳಲ್ಲಿ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಸಹಿ ಸಂಗ್ರಹಣೆ ಮಾಡಿ ಇವತ್ತು ಕೋಟ್ಯಾಂತರ ಸಹಿ ಸಂಗ್ರಹಣೆ ಇವತ್ತು ಕೊಟ್ಟಿದ್ದೀವಿ. ಇದು ಬಹಳ ದೊಡ್ಡ ಯಶಸ್ವಿಯಾಗಿ ಇವತ್ತೊಂದು ಸಹಿ ಕಾರ್ಯಕ್ರಮ ನಡೆದಿದೆ. ಇದು ಮುಂದುವರಿತದೆ. ಇವತ್ತು ನಮ್ಮ ಸಂವಿಧಾನವನ್ನು ಉಳಿಸಲಿಕ್ಕೆ, ನಮ್ಮ ಹಕ್ಕುಗಳನ್ನು ಉಳಿಸಲಿಕ್ಕೆ ನಮ್ಮ ಹೋರಾಟ ಮುಂದುವರಿತದೆ.